ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಕಂಟನಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ತಪಸಹಳ್ಳಿ ಗ್ರಾಮ ಹಾಗೂ ನಮ್ಮ ಮಾರುತಿ ನಗರದಲ್ಲಿ ನೆಲೆಯಾಗಿರುವ ಶ್ರೀ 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 ರಾಜರಾಜೇಶ್ವರಿ ಅಮ್ಮನ ಅಮ್ಮನವರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳು. ಹಾಗೂ ಮಹಾವಿಷ್ಣು ಜಗತ್ತಿಗೆ ವೈದ್ಯ ನಾಥೇಶ್ವರನಾಗಿರುವ ಆ ಮಹಾಪುರುಷನಿಗೂ ಅನಂತ ಕೋಟಿ ಶರಣಾರ್ಥಿಗಳು. ಇಲ್ಲಿ ಮಹಾತಾಯಿ ನೆಲೆಸಿ ಒಂದು ನಾಲ್ಕರಿಂದ ಐದು ವರ್ಷಗಳಾಗಿರ್ಬೋದು. ಹಲವಾರು ಮಹಾ ಪವಾಡಗಳನ್ನು ಈ ಮಹಾತಾಯಿ ಕೆಲವೊಂದು ಸರಿ ತೋರಿಸ್ತಾರೆ. ಉದಾಹರಣೆಗೆ, ನನ್ನ ಜೀವನದಲ್ಲಿ ನಾನು ಪಟ್ಟಂತಹ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ನನ್ನ ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ನಡೆಯುವಂತೆ, ಸತ್ಯವಾಗಿ ಜೀವಿಸುವಂತೆ ಮಾಡಿದಂಥ ಪುಣ್ಯಾತ್ಮ ಮಹಾ ತಾಯಿ ಈ ರಾಜರಾಜೇಶ್ವರಿ. ಮತ್ತೊಂದು ಏನೆಂದರೆ, ಸದಾಕಾಲ ಈ ತಾಯಿ ನನ್ನ ಉಸಿರಲ್ಲಿ ಉಸಿರಾಗಿ, ಜೀವದಲ್ಲಿ ಜೀವವಾಗಿ ಪ್ರತಿ ಪ್ರತಿನಿತ್ಯ ಆತ್ಮದಲ್ಲಿ ನೆಲೆಯೂರಿಬಿಟ್ಟಿದ್ದಾಳೆ. ನಾನು ಎಲ್ಲಿದ್ದರೂ ಈ ತಾಯಿಯನ್ನು ನೂರಾರು ಸಾರಿ ಆತ್ಮದಲ್ಲಿ ಧ್ಯಾನಿಸುತ್ತಾ ಕಾಲವನ್ನು ಕಳೆಯುತ್ತೇನೆ. ಹಾಗೆ ಮಹಾವಿಷ್ಣು ಧನ್ವಂತರಿ ಅವರನ್ನು ಜ್ಞಾಪಿಸಿಕೊಂಡು ಕಾಲವನ್ನು ಕಳೆಯುತ್ತಿದ್ದೇನೆ. ಜಗನ್ಮಾತೆಯಾದಂತಹ ಮಹಾತಾಯಿ ಜಗತ್ತಿನ ಉದ್ಧಾರಕ್ಕೋಸ್ಕರವಾಗಿ ಈ ಜಗತ್ತಿಗೆ ಬಂದಂತಹ ಮಾತಾಯಿ. ಈ ನಮ್ಮ ಪುಣ್ಯಭೂಮಿ ಮಾರುತಿ ನಗರದಲ್ಲಿ ನೆಲೆಸಿರುವ ಈ ತಾಯಿಯನ್ನು ನಂಬಿದರೆ ಸಕಲ ಕಷ್ಟಗಳು, ಸಕಲ ಅನಾರೋಗ್ಯಗಳು, ಅವರಿಗಿರುವ ತೊಂದರೆಗಳು ಎಲ್ಲವೂ ದೇಹ ಚಿತ್ತ ಮನೋಭಾವದಿಂದ ದೂರವಾಗುತ್ತವೆ. ಇನ್ನೊಂದು ಘಟನೆ ಏನೆಂದರೆ, ನಮಗೆ ಒಂದು ಕಡೆ ಸತ್ಯ ಮಾರ್ಗದಲ್ಲಿ ನಡೆಯುವಂತೆ ದಾರಿಯನ್ನು ತೋರಿಸಿರುವ ಈ ತಾಯಿಗೆ ಆ ಮಹಾವಿಷ್ಣು ಧನ್ವಂತರಿಯು ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಇದೇ ಮಾರುತಿ ನಗರದಲ್ಲಿ ನೆಲೆಯಾಗಿ ಹದಿನೈದು ವರ್ಷಗಳಿಂದ ಪ್ರತಿಷ್ಠಾಪನೆಯಾಗಿ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಶಿವಾಂಜನೇಯ ಗಣಪತಿ ಅಂದರೆ ಮೂಲ ಸ್ವರೂಪ ಶಿವ, ಜಗತ್ತಿಗೆ ವಿಘ್ನ ನಿವಾರಕ ವಿಘ್ನೇಶ್ವರ, ಆ ಪರಮೇಶ್ವರನ ವಾಹನವಾದಂಥ ಮುಂದೆ ನಂದೀಶ್ವರ, ಆ ಭಗವಂತನ ಶಿವನ ಸಂಭೂತರಾದಂಥ ಮಾರುತಿ, ಇವರು ನಾಲ್ಕು ಜನರು ಒಂದು ದೇವಾಲಯದಲ್ಲಿ ಒಂದು ಗುಡಿಯಲ್ಲಿ ಇರುವುದು ಇದು ಒಂದು ಕರ್ನಾಟಕದ ಇತಿಹಾಸನೇ ಅಂತ ಹೇಳಿದರು ತಪ್ಪಲಾಗದು. ಇಲ್ಲಿ ಏನಪ್ಪ ಅಂತಂದರೆ, ಸತ್ಯವನ್ನು ಪರಿಪಾಲಿಸಿಕೊಂಡು ಹೋಗುವುದು, ಸತ್ಯವನ್ನು ನುಡಿಯುವುದು, ಸತ್ಯಕ್ಕೆ ಶರಣಾಗುವುದು, ಜ್ಞಾನದ ಅರಿವನ್ನು ತಿಳಿದುಕೊಂಡು ನಡೆಯುವುದು. ಮನುಷ್ಯ ಭೂಮಿ ಮೇಲೆ ಹುಟ್ಟುತ್ತಾನೆ, ನಾಲ್ಕು ದಿನ ಬದುಕುತ್ತಾನೆ. ನಾಲ್ಕು ದಿನದಲ್ಲಿ ನಾನಾ ವ್ಯವಸ್ಥೆಗಳನ್ನು, ಆಟಗಳನ್ನು ಆಡಿ ಮರಣವನ್ನು ಹೊಂದುತ್ತಾನೆ. ಭಗವಂತ ಸೃಷ್ಟಿ ಮಾಡಿದ್ದು ಈ ಜಗತ್ತಿನಲ್ಲಿ ಏನಾದರೂ ಮಾನವ, ಮನುಷ್ಯ, ಮನುಷ್ಯ ತತ್ವವುಳ್ಳವನು, ದಾನವನು, ಜ್ಞಾನಿ, ಇವರು ಏನಾದರೂ ಈ ಭೂಮಿ ಮೇಲೆ ಆ ಪರಮಾತ್ಮ ಹುಟ್ಟಿಸಿದ ಒಂದು ಮೂಲವನ್ನು ತಿಳಿದು ಇಲ್ಲಿ ಏನಾದರೂ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಮತ್ತೆ ನಾವು ಜೀವನ ಪಯಣವನ್ನು ಮುಂದಕ್ಕೆ ಸಾಗಿಸಬೇಕು. ಎಲ್ಲೋ ಒಂದು ಕಡೆ ಮಾನವ ರಾಕ್ಷಸನಾಗಿ ವರ್ತಿಸಿ ರಾಕ್ಷಸ ರುದ್ರಾವತಾರ ಈ ಪರಿಣಿತಿಯನ್ನು ಹೊಂದಿ ಮುಂದೆ ಸಾಗುತ್ತಿದ್ದಾನೆ. ಈ ಎಲ್ಲ ಈ ಸ್ವಾರ್ಥಪರದ ಜೀವನದಿಂದಾಗಿ ಕಾಲ ಕಾಲಕ್ಕೆ ಮಳೆಯಾಗುವುದಿಲ್ಲ, ಬೆಳೆಯಾಗುವುದಿಲ್ಲ, ಅನೇಕ ರೋಗಗಳು, ಅನೇಕ ಕಾಯಿಲೆಗಳು, ಅನೇಕ ಕಷ್ಟಗಳು ಪ್ರತಿನಿತ್ಯ ಮನುಷ್ಯನನ್ನು ಜೀವದಿಂದ ಜೀವನೇ ಕಿತ್ತು ತಿನ್ನುವ ಪರಿಸ್ಥಿತಿಯಲ್ಲಿ ಯಾರಿಗೂ ಹೇಳದಂತಹ ರಹಸ್ಯವನ್ನು, ನೋವನ್ನು ತನ್ನಲ್ಲಿ ತಾನೇ ಅನುಭವಿಸುತ್ತಿದ್ದಾನೆ ಇವತ್ತಿನ ಮನುಷ್ಯ. ಅದು ಹೆಣ್ಣಾಗಲಿ ಅದು ಗಂಡಾಗಲಿ, ಜೀವ ಎರಡು ಒಂದೇ. ಜೀವ ಶಿವರಿಗೆ ಯಾವುದೇ ಭೇದವಿಲ್ಲ. ಜೀವ ಶಿವ ಇಬ್ಬರು ಕೂಡಿ ಐಕ್ಯವಾದ ಸ್ಥಳವೇ ಪರಬ್ರಹ್ಮನ ಸ್ಥಾನ. ಈ ಸ್ಥಾನ ಇಂದಿನ ಯುಗಗಳಲ್ಲಿದ್ದಂಥ ಆಯುಷಿಗೂ ಈ ಕಲಿಯುಗದಲ್ಲಿರ್ತಕ್ಕಂಥ ಆಯುಷಿಗೂ ಅಜಗಜಾಂತರವಾಗಿ ಕಮ್ಮಿಯಾಗಿದೆ. ಮನುಷ್ಯ ಮನೆಯಿಂದ ಆಚೆಗೆ ಹೊರಟವನು ಮತ್ತೆಗೆ ಮನೆಗೆ ಸೇರುವ ತನಕ ಕಳವಳದಲ್ಲಿರ್ತಾನೆ ಮತ್ತು ಭಯದಲ್ಲಿರ್ತಾನೆ. ಕಾರಣಗಳೇನೆಂದರೆ, ಈ ಜಗತ್ತಿನಲ್ಲಿ ಎಲ್ಲ ಮಾನವರು, ಮನುಷ್ಯರು ದುಡ್ಡು, ಹೊನ್ನು, ಹೆಣ್ಣು, ಮಣ್ಣು ಇದಕ್ಕೆ ಹೊರತುಪಡಿಸಿ ಯಾರು ಭಗವಂತನ ಕಡೆಗೆ ವಾಲಿದಂತಹ ಜ್ಞಾನಿಗಳು ನಮ್ಮ ಪರಮ ಪವಿತ್ರವಾದ ಭಾರತದಲ್ಲಿ ಕೋಟ್ಯಾಂತರ ಲಕ್ಷಾಂತರ ಜನ ಇದ್ದಾರೆ. ನಮ್ಮ ಸನಾತನ ಧರ್ಮವನ್ನು ರಕ್ಷಣೆ ಮಾಡುವಂತಹ ಧರ್ಮರಕ್ಷಕರು ಇದ್ದಾರೆ. ಎಲ್ಲ ಯುಗದಲ್ಲೂ ಪರಮಾತ್ಮ ಆಳಿ ಹೋಗಿದ್ದಾನೆ, ಕಲಿಯುಗದಲ್ಲೂ ಪರಮಾತ್ಮನಿದ್ದಾನೆ, ಎಲ್ಲ ಜೀವರಾಶಿಗಳಲ್ಲೂ ಇದ್ದಾನೆ. ಆದರೆ ಆ ಭಗವಂತನನ್ನು ಪ್ರತಿನಿತ್ಯ ನೆನೆದು ಧ್ಯಾನ ಮಾಡುತ್ತಾ ಕಾಲ ಕಳೆದು ಹೋದರೆ ಎಲ್ಲೋ ಒಂದು ಕಡೆ ನಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಇಲ್ಲಿ ನೆಲೆಸಿರುವಂಥ ಶಿರಡಿ ಸಾಯಿ ಬಾಬಾ ಅವರ ಪರಮ ಪಾದಗಳಿಗೆ ಒಂದು ವಂದನೆ ಮಾಡುತ್ತಾ, ಇಲ್ಲಿ ಬಂದಿರುವಂಥ ರಾಜಘಟ್ಟದ ನನ್ನ ಇಬ್ಬರು ಗುರುಗಳಾದಂಥ ಬೈರೇಗೌಡರು, ನಮ್ಮ ಕೆ ಸಿ ಸ್ವಾಮಿಗಳವರೆಗೂ ಶರಣು ಶರಣಾರ್ಥಿಗಳು.
ನಾನು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಒಬ್ಬ ಭಿಕ್ಷುಕ ಮತ್ತು ಅನಾಥ. ನನ್ನ ಜೀವನ ಒಂದು ತುತ್ತಿಗೂ ಅಲಿಯುವ ಪರಿಸ್ಥಿತಿ, ಒಂದು ಗ್ಲಾಸ್ ನೀರಿಗೂ ಇನ್ನೊಬ್ಬರನ್ನು ಕೇಳುವಂಥ ವಿಚಾರ ನನ್ನಲ್ಲಿತ್ತು. ಈ ಎಲ್ಲ ಗುಣಗಳನ್ನು ಒಡೆದೋಡಿಸಿ ಭಗವಂತ ನನ್ನನ್ನು ಸಮುದ್ರದಿಂದ ಎತ್ತಿ ದಡ ಸೇರಿಸಿದಂತಹ ನನ್ನ ಅನೇಕ ಜನ ಸಾಧು ಸಂತರು, ನೂರಾರು ಜನ ಗುರು ಗುರುಗಳು ನನಗೆ ಹೇಳಿಕೊಟ್ಟಂಥ ಅನೇಕ ಪರಮ ಪೂಜ್ಯ ಸದ್ಗುರುವಿನ ಜೀವನದ ಪಾಠ. ಅದರ ಒಂದು ಕೂರ್ಲಷ್ಟು, ಅಂದರೆ ಒಂದು ಕೂರ್ಲಲ್ಲಿ ಭಾಗ ಮಾಡಿದ ಕಾಲು ಭಾಗದ ಅಷ್ಟು ವಿಚಾರವನ್ನು ಮಾತ್ರ ನಾನು ತಿಳಿದುಕೊಂಡಿದ್ದೇನೆ ಅಂತ ಹೇಳ್ತೀನಿ ಹೊರತು ಸಂಪೂರ್ಣ ಗುರು ವಿಚಾರ ಜಗತ್ತಲ್ಲಿ ತಿಳಿದುಕೊಂಡಿರುವ ಮಹಾಜ್ಞಾನಿಗಳ್ಯಾರೋ ಆ ಪರಮಾತ್ಮನಿಗೆ ಗೊತ್ತು. ಇದರಲ್ಲೇನಪ್ಪ ಅಂದರೆ ಹುಟ್ಟು ಸಾವು, ಪುನರಪಿ ಜನನ ಪುನರಪಿ ಮರಣ, ಹುಟ್ಟುವುದು ಸಾಯುವುದು, ಇದು ಪ್ರತಿಯೊಬ್ಬ ಮಾನವನಿಗೂ ಗೊತ್ತಿರುವಂತಹ ವಿಷಯ. ಹುಟ್ಟಿದ ಮೇಲೆ ಮನುಷ್ಯ ಏನಾದರೂ ಮಾಡಿ ಒಳ್ಳೆಯದನ್ನು ಸಾಯಬೇಕು ಅನ್ನುವ ಒಂದು ಗುರು ಪರ ಪರಂಪರೆಯ ಲಕ್ಷಣ. ಇಲ್ಲಿ ಮನುಷ್ಯ ಹುಟ್ಟುತ್ತಾನೆ, ಏನೋ ಮಾಡ್ತಾನೆ, ಎಲ್ಲೋ ಹೋಗ್ತಾನೆ, ಸತ್ತೋಗ್ತಾನೆ, ಮಣ್ಣಿಗೂ ಸೇರಿಬಿಡ್ತಾನೆ. ಗುರು ಪರಂಪರೆ ಹಂಗಲ್ಲ. ಗುರು ಪರಂಪರೆ ಅಂದರೆ ಈ ಜಗತ್ತು ಆದಿಶಕ್ತಿ ಮಹಾನ್ ಬೀಜ, ಆ ಬೀಜದಿಂದ ಉತ್ಪತ್ತಿಯಾಗಿ, ಆ ಬೀಜದಿಂದ ತ್ರಿಮೂರ್ತಿಗಳು ಉತ್ಪತ್ತಿಯಾಗಿ, ತ್ರಿಮೂರ್ತಿಗಳಿಂದ ಎಲ್ಲ ಮಾನವ ಸಂಕುಲ ಉತ್ಪತ್ತಿಯಾಗಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಉತ್ಪತ್ತಿಯಾಗಿ, ಇವುಗಳಿಗೆಲ್ಲ ಅನ್ನ ಆಹಾರವನ್ನು ನೀಡುವಂತಹ ಪರಮ ಪೂಜ್ಯ ಮಹಾತ್ರಿಮೂರ್ತಿಗಳು ಹಾಗೂ ಆ ಇವರನ್ನೆಲ್ಲ ನಡೆಸುವ ಏಕಮಹಾಶಕ್ತಿ ಆ ಸದ್ಗುರು, ಆ ಮಹನೀಯ ಓಂಕಾರ ಶ ಓಂಕಾರ ಶಕ್ತಿ, ಓಂಕಾರ ಸ್ವರೂಪ. ಈ ಓಂಕಾರದಿಂದ ಮೂಡಿ ಬಂದಿರುವಂತಹ ಈ ಜಗತ್ತು, ಈ ಪ್ರಕೃತಿ, ಈ ಸಮುದ್ರ, ಈ ಗಿಡಮರಗಳು, ಭೂಮಿ, ಆಕಾಶ, ನೀರು, ವಾಯು, ಗಾಳಿ, ಈ ಪಂಚಭೂತಗಳೆಲ್ಲವೂ ಗುರುವಿನಿಂದ ಉತ್ಪತ್ತಿಯಾಗಿರುವೆ. ಯಾವುದು ಮಾನವ ಮಾಡಿದ್ದಲ್ಲ. ಮಾನವ ಮಾಡುತ್ತಿರುವುದೇನೆಂದರೆ ತಾತ್ಕಾಲಿಕವಾಗಿ ನಡೆಯುವಂಥದ್ದು.
ಜೀವನ ಪರ್ಯಂತ ನಡೆಯುವಂತೆ ಮಾಡಿದಂಥ ಸದ್ಗುರು ಭಗವಂತ ಮಾಡಿರೋದು ಏನೋ, ನಮ್ಮ ದೇಹದೊಳಗಿದ್ದು, ನಮ್ಮ ದೇಹದೊಳಗೆ ಪರಮಾತ್ಮರಿದ್ದು ನಮಗೆ ಗೋಚರವಿಲ್ಲದಂತೆ ನಾಟಕವಾಡಿಕೊಂಡು ಹೋಗೋದು ನಾವು. ಯಾರು ನಮ್ಮ ದೇಹದೊಳಗೆ ಪರಮಾತ್ಮನವನೇ ಅಂತ ಯಾರು ಆ ಅರಿವನ್ನು ತಿಳಿದರೋ ಅಂತಹ ಜ್ಞಾನಿಗಳು ಅಪರೂಪ. ಅಂತಹ ಜ್ಞಾನಿಗಳಿಗೆ ಜಗತ್ತು ಯಾವತ್ತು ಸತ್ಯಲೋಕ ಬಾಯಿ ತೆರೆದು ಕಾಯುತ್ತಿರುತ್ತದೆ. ಪರಮಾತ್ಮನು ಸಹ ಅವರ ಬೆನ್ನಿಂದ ನಿಂತು ಕಾಯುತ್ತಿರ್ತಾನೆ, ಜ್ಞಾನಿಗಳನ್ನು ರಕ್ಷಣೆ ಮಾಡ್ತಾನೆ. ಒಂದು ವಿಚಾರದಲ್ಲಿ ಹೇಳ್ತೀನಿ, ಜ್ಞಾನ ಸಿಂಧುವಿನಲ್ಲಿ ಒಂದು ವಿಚಾರ ಇದೆ, ಪಿಂಡೋತ್ಪತ್ತಿ ವಿಚಾರ ಅಂತ. ನಾವು ಮಾನವರು ಯಾವ ರೀತಿ ತಿಳಿದುಕೊಂಡಿದ್ದೇವೆ ಅಂದರೆ, ಮದ್ ಮದುವೆಯಾದ ಸತಿಪತಿಗಳು ಸಂಯೋಗ ಮಾಡುವುದರಿಂದ ಮಕ್ಕಳಾಗುತ್ತವೆ ಅನ್ನುವ ಒಂದು ಅಪನಂಬಿಕೆ ರೂಪ ಇದೆ. ಇದು ಆಧ್ಯಾತ್ಮಿಕ ವಿಚಾರಕ್ಕೆ ಹೋಗಿ ಜ್ಞಾನ ತತ್ವಕ್ಕೆ ಹೋದಾಗ ಜೀವಾತ್ಮ ಬಂದು ಸೇರುವುದೇ ಆತ್ಮಕ್ಕೆ ಬೇರೆ ರೀತಿ ಇದೆ. ಅದು ಹೇಗೆ ಅಂತಂದರೆ, ಆ ಮೂಲ ಆ ಭಗವಂತನ ಆ ಗುರುವಿನ ಸೃಷ್ಟಿಯಿಂದ ಮಳೆಯ ರೂಪದಲ್ಲಿ ಮಳೆಯಿಂದ ಬಂದು ಆ ನಮ್ಮ ಮಾಡಿರುವ ಹದವಾದಂಥ ಬಿತ್ತನೆ ಮಾಡಿರುವಂಥ ಒಂದು ರಾಗಿ ಬೆಳೆನೋ ಜೋಳನೋ ಅಕ್ಕಿನೋ ಏನೋ ಒಂದಕ್ಕೆ ಬಂದು ಆ ಆತ್ಮ ಸೇರಿಕೊಳ್ಳುತ್ತದೆ. ನಂತರದಲ್ಲಿ ಈ ರಾಗಿ ಹೊಲವನ್ನು ಕುಯ್ದು ಕುಪ್ಪೆಯನ್ನು ಹಾಕ್ತಾರೆ. ಅಲ್ಲಿ ಸ್ವಲ್ಪ ದಿನ ಅದು ವಾಸ ಮಾಡ್ತದೆ, ಅದು ಅಲ್ಲಿ ವಾಸ ಮಾಡ್ತದೆ. ನಂತರದಲ್ಲಿ ಆ ರಾಗಿಯನ್ನು ಎಲ್ಲ ರುಬ್ಬಿ ಕೇರಿ ಎಲ್ಲ ಮಾಡಿ ತಂದು ಗಂಜಕ್ಕೆ ಹಾಕ್ತಾರೆ, ಅಲ್ಲಿ ವಾಸ ಮಾಡ್ತದೆ. ಮತ್ತು ಆ ರಾಗಿಯನ್ನು ಒಣಗಿಸಿ ಎಲ್ಲ ಮಾಡಿಸಿ ರಾಗಿ ಮಿಷಿನ್ಗೆ ಹಾಕಿ ತಂದು ಮುದ್ದೆ ಮಾಡ್ತಾರೆ. ಆ ಮುದ್ದೆಯಲ್ಲಿ ಐಕ್ಯ ಆಗ್ತದೆ. ಆ ಮುದ್ದೆಯಲ್ಲಿ ಐಕ್ಯ ಆದಂತಹ ಒಂದು ಪಿಂಡ ಗಂಡ ಹೆಂಡತಿ ರಾತ್ರಿಯ ವೇಳೆಯಲ್ಲಿ ಅವರಿಬ್ಬರು ಪರಸ್ಪರ ಪ್ರೀತಿಸಿದಾಗ ಗಂಡನ ಮುಖಾಂತರವಾಗಿ ಹೆಂಡತಿಗೆ ಹೋಗಿ ಆ ಆತ್ಮ ರಾಗಿ ಕಾಳುವಂಥ ಆತ್ಮ ಅದು ಬೀಳುತ್ತದೆ. ಅಲ್ಲಿಂದ ನಂತರ ಗರ್ಭವನ್ನು ಕಟ್ಟುವಿಕೆಯ ಪ್ರಾರಂಭ ಆಗುತ್ತದೆ. ಆ ಗರ್ಭವನ್ನು ಕಟ್ಟುವುದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಒಂಬತ್ತು ತಿಂಗಳಲ್ಲಿ ಒಂಬತ್ತು ರಂಧ್ರಗಳು ಪ್ರಾರಂಭವಾಗುತ್ತವೆ. ಎರಡನೇ ತಿಂಗಳಲ್ಲಿ ಪಾದಗಳು, ಮೂರನೇ ತಿಂಗಳು ಕಣ್ಣು ಕಣ್ಣುಗಳು, ಕಿವಿಗಳು, ಮೂಗು, ಹೊಟ್ಟೆ, ಹೊಟ್ಟೆ ಕಳ್ಳು, ಪಾದ, ಬೆಳ್ಳು, ಅನೇಕ ಭಗವಂತನ ಸೃಷ್ಟಿ ಮಾಡಿರುವಂತಹ ಈ ಒಂದು ರಾಗಿ ಕಾಳು ಬಬ್ಬೆ ಗಾತ್ರದ ಒಂದು ಆತ್ಮಕ್ಕೆ ಎಷ್ಟೆಲ್ಲ ಪರಮಾತ್ಮ ಮಾಡಿ ಈಚೆ ಕಳಿಸ್ತಾನೆ ಅಂತಂದರೆ ಇದು ಕಣ್ಣೀರು ತಕ್ಕಂತಹ ವಿಷಯನೇ ಹೊರತು ಬೇರೆ ವಿಷಯ ಅಲ್ಲ. ಇಂತಹ ಮಾನವನಾಗಿ ನಮ್ಮನ್ನು ಗರ್ಭದಿಂದ ಈಚೆಗೆ ಇಳಿದ ತಕ್ಷಣ ಆ ಪರಮಾತ್ಮನನ್ನು ಮರೆತು ನಾವು ಏನೋ ಮೋಸ, ವಂಚನೆ, ದಗ, ಅತ್ಯಾಚಾರ, ಸುಲಿಗೆ, ಮೋಸ, ವಂಚನೆಗಳು ಪ್ರತಿನಿತ್ಯ ಬಾಯ್ಬಿಟ್ಟರೆ ಸುಳ್ಳು ಹೇಳಿಕೊಂಡು ಜೀವನವನ್ನು ನಡೆಸಿ ಎಲ್ಲೋ ಒಂದು ಕಡೆ ಕಾಯಿಲೆ ಕಸಾಲೆ ಬಂದು ಸತ್ತೋತಾರೆ. ಕಲಿಯುಗದಲ್ಲಿ ಒಂದು ಸಾವಿರ ಕಾಯಿಲೆಗಳು ಉತ್ಪತ್ತಿಯಾದರೆ ಐದು ಕಾಯಿಲೆಗಳಿಗೆ ವಿಜ್ಞಾನಿಗಳು ಔಷಧಿ ಕಂಡುಹಿಡಿಯಲು ಅವರಿಂದ ಆಗುತ್ತಿಲ್ಲ. ಯಾವುದೋ ಒಂದು ನೆಪ ಮಾತ್ರಕ್ಕೆ ನೋವಿಗೆ ಇಂಜೆಕ್ಷನ್ನು ಕಂಡುಹಿಡಿಯುವುದಂದರೆ ಶಾಶ್ವತವಾಗಿ ಕಾಯಿಲೆಗಳನ್ನು ಓಡಿಸುವಂತಹ ಇಂಜೆಕ್ಷನ್ನು ಇಂದಿಗೂ ಬಂದಿಲ್ಲ, ಮುಂದೇನೂ ಬರೋದಿಲ್ಲ. ಆ ಧನ್ವಂತರಿ ಮಹಾವಿಷ್ಣು ಪರಮಾತ್ಮನ ಮನಸ್ಸು ಮಾಡಿದರೆ ಇವತ್ತು ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾಯಿಲೆಗಳನ್ನು ಓಡಿಸ್ಬೋದು. ಆ ಗುರು ಮನಸ್ಸು ಮಾಡಿದ್ರೆ ಪ್ರತಿಯೊಬ್ಬರ ನೋವುಗಳನ್ನು ಅಳಿಸಾಕ್ಬೋದು. ಆ ಗುರು ಮನಸ್ಸು ಮಾಡಿದ್ರೆ ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಬಾಧೆಗಳನ್ನು ಆಚೆಗೆ ಹಾಕ್ಬಿಡ್ಬೋದು. ಆ ಗುರು ಮನಸ್ಸು ಮಾಡಿದ್ರೆ ಅವನು ನೂರು ವರ್ಷ ತುಂಬೇ ಸಾಯ್ಬೋದು ಅಂತ ಹೇಳ್ಬಿಟ್ಟು ಆ ಆತನ ಕೈಯಲ್ಲಿ ಮಾಡ್ಬೋದು. ಅವರ ನಮ್ಮಂಥವ್ರ ಕೈಯಲ್ಲಿ ಏನೂ ಇಲ್ಲ, ಶೂನ್ಯ ನರಮಾನವರು. ಇವ್ರ ಹತ್ರ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗೋದಿಲ್ಲ. ಸುಮ್ಮನೆ ಬಾಯಿ ಬಿಟ್ಟರೆ ಸುಳ್ಳನ್ನು ಹೇಳ್ಕೊಂಡು ಅವತ್ತಿನ ಊಟ ಉಪಚಾರಕ್ಕೆ ಕಾಲವನ್ನು ಕಳೆದುಕೊಂಡು ಎಲ್ಲೋ ಒಂದು ಕಡೆ ಮೋಸ ಸುಳ್ಳು ಮಾಡ್ಕೊಂಡು ಮನೆಯಲ್ಲಿ ಮಲಗಿಬಿಟ್ರೆ ಏನು ಪ್ರಯೋಜನ ಬರೋದಿಲ್ಲ. ಇಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥವಾಗಿ ಬದುಕಬೇಕು ಅಂದರೆ ಆ ಭಗವಂತನ ಇರುವಿಕೆಯ ಸ್ಥಾನವನ್ನು ಮತ್ತೊಬ್ಬರಿಗೆ ತೋರಿಸಿ ಅವನ ಕಡೆ ಸತ್ಯವಾಗಿ ಅವನ ಪಾದವನ್ನು ನಂಬಿ ಪಾದವನ್ನು ಭದ್ರವಾಗಿ ಅವನೊದ್ದರೂ ನಾವು ಬಿಡದೆ ಹಿಡಿದುಕೊಂಡಾಗ ಅವನು ನಮ್ಮ ಇರುವಿಕೆಯ ಪರಮಾತ್ಮನ ಇರುವಿಕೆಯ ರೂಪ ನಮಗೆ ಗೊತ್ತಾಗುತ್ತದೆ. ದೇಹ ಬಿಟ್ಟು ಆತ್ಮ ಹೇಳುತ್ತದೆ. ಆತ್ಮ ಎಲ್ಲೆಲ್ಲಿ ಹೋಗಾದರೂ ಹೋಗ್ತದೆ, ಅದೇನದಿಲ್ಲ. ಸ್ವರ್ಗ, ನರಕ, ಸಪ್ತಲೋಕಗಳು ಎಲ್ಲ ಕಡೆ ನೀರಿನ ಮೇಲೆ ಎಲ್ಲ ಕಡೆನೂ ಹೋಗ್ಬಿಡ್ತದೆ. ಅದು ಮನಸ್ಸು ಎಲ್ಲ ಕಡೆ ಹೋಗ್ಬಿಡ್ತದೆ. ಇಂದ್ರಿಯಗಳು ನಿಗ್ರಹ ಮಾಡೋಕ್ಕಾಗೋದಿಲ್ಲ. ಅಂಥ ವ್ಯವಹಾರದಲ್ಲಿ ಇಂತಹ ಪುಣ್ಯಾತ್ಮ ಶಿರಡಿ ಸಾಯಿಬಾಬಾನವರು ಎಲ್ಲ ಕಟ್ಟು ನಿಂತು ಇವತ್ತು ಶಿರಡಿಯಲ್ಲಿ ಇಡೀ ಜಗತ್ತೇ ಕೊಂಡಾಡುವಂಥ ಮಹಾನ್ ವ್ಯಕ್ತಿಯಾಗಿ ಇವತ್ತು ಧರ್ಮ ರಕ್ಷಕನಾಗಿ ಕಲಿಯುಗದಲ್ಲಿ ಇವರು ಅವರೇ, ಆ ಮಾರುತಿನವನೇ, ಆ ಪರಮೇಶ್ವರನವನೇ, ಆ ಮಹಾವಿಷ್ಣುನವನೇ, ಜಗನ್ಮಾತೆ ರಾಜರಾಜೇಶ್ವರಿನವರೇ. ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಮುನ್ನೂರ ಮೂವತ್ತು ದೇವತ ಕೋಟಿ ದೇವರೆಲ್ಲ ಸೇರಿದರು ಒಬ್ಬನೇ.
ಆ ಒಬ್ಬನ ನಾಮದಿಂದ ನೂರಾರು ನಾಮಗಳಾಗಿ ಬೆಳಗುತ್ತಿವೆ. ಈ ಬೆಳಕಿನೆಡೆಗೆ ಪ್ರತಿಯೊಬ್ಬ ಮಾನವನು ಬರಬೇಕು. ಸತ್ಯದ ಭಿಕ್ಷೆಯ ಮಾತುಗಳನ್ನು ಕೇಳಬೇಕು. ಆ ಸತ್ಯದ ಭಿಕ್ಷೆಯ ಮಾತುಗಳನ್ನು ಕೇಳಿದಾಗ ನಾವು ಜ್ಞಾನಿ ಆಗ್ತೀವಿ ಹೊರತು ಅಜ್ಞಾನಿ ಆಗೋದಿಲ್ಲ. ಯಾರು ಸತ್ಯದ ಭಿಕ್ಷೆಯನ್ನು ನಾವು ಬೇಡಿದರೆ ಆಗ್ತಾರೋ ಆ ಸತ್ಯದ ಭಿಕ್ಷೆಯೇ ನಮ್ಮ ಜ್ಞಾನತ್ವದ ಕಡೆ ತೆಗೆದುಕೊಂಡು ಹೋಗುವುದು. ಸತ್ಯದ ಭಿಕ್ಷೆ ಅಂದರೆ ಏನಂದರೆ, ಸತ್ಯ ಅಂದರೆ ಏನು? ಯಾರೋ ಮನೆಗೆ ನಾವು ಭಿಕ್ಷೆ ಬೇಡಲು ಹೋದಾಗ ಅನ್ನ ಕೊಡಿ ತಾಯಿ ಎಂದು ಅನ್ನ ಕೊಡ್ತಾರೆ. ಮತ್ತು ಇನ್ನೊಂದು ಭಿಕ್ಷೆ ಕೇಳ್ತೀವಿ, ಅಮ್ಮ ಸತ್ಯದ ಭಿಕ್ಷೆ ಹಾಕು. ಸತ್ಯದ ಭಿಕ್ಷೆ ಅಂದರೆ ಏನಪ್ಪ ಅಂದರೆ, ಒಳ್ಳೆ ಮಾರ್ಗದಲ್ಲಿ ನಡೆಯಮ್ಮ ತಂಗಿ, ಸತ್ಮಾರ್ಗದಲ್ಲಿ ನಡಿ ಅಣ್ಣ, ನ್ಯಾಯ ಮಾರ್ಗದಲ್ಲಿ ಹೋಗಣ್ಣ, ಇನ್ನೊಬ್ಬರನ್ನ ಯಾವ ಕಾರಣಕ್ಕೂ ಕಣ್ಣೀರು ಹಾಕಿಸ್ಬೇಡಣ್ಣ, ಇನ್ನೊಬ್ಬರ ಒಡವೆಗೆ ಆಸೆ ಬೀಳಬೇಡಣ್ಣ, ಇನ್ನೊಬ್ಬರ ಮನೆ ಒಡಿಬೇಡಣ್ಣ, ಇನ್ನೊಬ್ಬರ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಬೇಡಣ್ಣ, ಇವೆಲ್ಲ ಬಿಟ್ಟು ನೀನು ನನ್ನ ಜೋಡಿಗೆ ಸತ್ಯದ ಭಿಕ್ಷೆ ಹಾಕಿದ್ರೆ ನಾನು ಸ್ವೀಕಾರ ಮಾಡ್ತೀನಿ ಅಂತ ನಾನು ಕೇಳ್ತೀನಿ. ಅಂಥ ಭಿಕ್ಷೆ ಯಾರಾದರೂ ಹಾಕಿದ್ರೆ ನಾವು ಆ ಭಿಕ್ಷೆಯನ್ನು ಸ್ವೀಕಾರ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿ ಇಲ್ಲಿ ನಮ್ಮ ಕೆ ಸಿ ನಾರಾಯಣಪ್ಪ ಅಣ್ಣನವ್ರಿಗೂ ನಮ್ಮ ಗುರುಗಳು, ಯಾಕಂದರೆ ಅವರು ನನಗೆ ಭಾಳಷ್ಟು ವಿಷಯ ಹೇಳಿದ್ದಾರೆ, ಅವರಿಂದ ನಾನು ಇನ್ನೂ ತಿಳಿಯೋದು ಬೇಜಾನೈತೆ ಅಂತ ಮಹಾಪುಣ್ಯಾತ್ಮರು ರಾಜಗಢದಲ್ಲಿ ಹುಟ್ಟಿದ್ದಾರೆ. ನಮ್ಮ ಬೈರೇಗೌಡರು ಮಹಾಜ್ಞಾನಿಗಳು, ಎಂಬತ್ನಾಲ್ಕು ವರ್ಷ ಆಯುಸ್ಸು ಆದ್ರೂ ಎಂಬತ್ನಾಲ್ಕು ವರ್ಷ ವಯಸ್ಸು ಆದ್ರೂ ಇವತ್ತು ಅವರು ಅವ್ರ ಜ್ಞಾನತ್ವವನ್ನು ಹಿಡ್ಕೊಂಡು ರಾಜಗಢದಿಂದ ಈ ಏನೋ ಒಬ್ಬ ಏನೋ
ಓಂ ಗುರುವೇ. ಡಿಂಬದೊಳಗಿರುವ ಜೀವ ಕಂಬಸೂತ್ರದ ಗೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪದು. ಹುಟ್ಟದೆ ತರಲಿಲ್ಲ, ಸಾಯತೆ ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದರಳು ಆಯಿತು ಈ ದ್ರೇಹ. ಸತಿಸುತರು ಇರುವರೆಂದು ಎಂಟು ಹತ್ತು ಲಕ್ಷ ಗಳಿಸಿ ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣದು ಈ ಜೀವ. ಡಿಂಬದೊಳಗಿರುವ ಜೀವ ಕಂಬಸೂತ್ರದ ಗೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪದು, ಸಾವು ತಪ್ಪದು. ಹುಟ್ಟದೆ ತರಲಿಲ್ಲ, ತಾಯೆ ಸಾಯತೆ ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದ ಹರಳು ಆಯಿತು ಏ ಈ ದ್ರೇಹ. ಸತಿಸುತರು ಇರುವರೆಂದು ಎಂಟು ಹತ್ತು ಲಕ್ಷ ಗಳಿಸಿ ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣದಯ್ಯ ಈ ದ್ರೇಹ. ಡಿಂಬದೊಳಗಿರುವ ಜೀವ ಕಂಬ ಕಂಬ ಡಿಂಬದೊಳಗಿರುವ ಜೀವ ಕಂಬಸೂತ್ರದ ಗೊಂಬೆಯಂತೆ ಎಂದಿಗಾದರೊಂದಿನ ಸಾವು ತಪ್ಪದು ಜೀವ, ಸಾವು ತಪ್ಪದು. ನಾವು ಹುಟ್ಟಿದ್ದೀವಿ, ಸತ್ತೋಗ್ತೀವಿ. ಇದನ್ನ ಅರ್ತು ಮಾನವನು ಬಾಳ್ಬೇಕಾದ್ದು ಎರಡು ದಿನ.
ಏನು ಮಾಡಬೇಕು, ಏನು ನಾವು ಗುರು ಪಾದ ಹೇಗೆ ಹಿಡಿಬೇಕು? ಗುರು ಇಲ್ದಿದ್ದು ಏನು ಆಗಲ್ಲ. ಗುರು ನಂಬಿ ಗುರುಪಾದ ಹಿಡಿದು ಉದ್ಧಾರ ಆಗಬೇಕಾದ್ರೆ ಒಬ್ಬ ಗುರು ಬೇಕೇ ಬೇಕು. ಅದಕ್ಕಾಗಿ ಗುರುಸೇವೆ ಮಾಡಬೇಕು. ಆ ಪರಮಾತ್ಮನು ನಿಮಗೆ ಒಲಿತಾನೆ. ಇಷ್ಟೇಳಿ ನನ್ನ ಮಾತು ಮುಗಿಸ್ತೀನಿ.
ఓం గురు బ్రహ్మ గురు విష్ణు గురు సాక్షాత్ పరబ్రహ్మ తస్మై శ్రీ గురువే నమః. ఓం నమ శివాయ. సద్గురువే పరమాత్మ. ఏమి జన్మము ఏమి కాయము ఎందుకై పుట్టించే ఈ బ్రహ్మము?
ಗಟ್ಟಿಗೆ ಗಟ್ಟಿಗೆ.
ఇహము భ్రాంతికి చిక్కె జీవుడు శమలు పడి మతి చపలమందును తొమ్మిది వాకిండ్లు ఈ తనువిది నమ్మితే మిను లేక ఉన్నది. కర్మకాండము నందు జీవుడు ధర్మమే మిను లేక తొలగును. చచ్చి పుట్టట చచ్చి పుట్టట తెలివిలేమని ముచ్చివలెను మురిగి జీవుడు తెచ్చుకొన్నది తెలివి లేక సచ్చి పుట్టే గిట్టెవలసే. ఏమి జన్మము ఏమి కాయమురా ఈ పాపిష్ట జన్మము పుట్టినందకు ఏమి పుణ్యమురా. ఓం గురు బ్రహ్మ గురు విష్ణు గురు సాక్షాత్ పరబ్రహ్మ తస్మై శ్రీ గురువే నమః. ఓం నమ శివాయ. ఓం నమ శివాయ. ఓం నమ శివాయ.